ಪ್ರೀತಿಯ ವಿದ್ಯಾರ್ಥಿ ಮಿತ್ರರಿಗೂ ಹಾಗೂ ನೆಚ್ಚಿನ ಎಲ್ಲ ಶಿಕ್ಷಕರಿಗೂ ಕೂಡ ಅನುಕೂಲವಾಗಲೆಂದು ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲ ಪಾಠ ಪದ್ಯಗಳನ್ನು ಪ್ರಸ್ತುತಪಡಿಸುತ್ತಿರುವ ಕಲಿಕೆಯ ಮಾಧ್ಯಮವೇ Punarvi edu sanskar. ಇದು ಕಲಿಕೆಯ ಸಾಗರ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಕನ್ನಡ ಭಾಷಾ ವಿಷಯವಾದಂತಹ 10ನೇ ತರಗತಿಯ ಗದ್ಯ ಭಾಗಕ್ಕೆ ಸಂಬಂಧಿಸಿದಂತಹ ವ್ಯಾಘ್ರಗೀತೆ ಅನ್ನುವಂತಹ ಕನ್ನಡ ಪಾಠದ ಸಂಪೂರ್ಣವಾದಂತಹ ಸಾರಾಂಶ ಈಗ ನಿಮ್ಮ ಮುಂದೆ. ನಾವು ಹೇಳುವಂತಹ ಪ್ರತಿಯೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನೋಟ್ ಮಾಡ್ಕೊಳ್ತಾ ಹೋಗಿ. ಮರಿಬೇಡಿ, ಒಂದು ನೋಟ್ಬುಕ್ ಹಾಗೆ ಒಂದು ಪೆನ್ನನ್ನು ರೆಡಿ ಮಾಡಿಟ್ಕೊಂಡು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಬರ್ಕೊಳ್ತಾ ಹೋಗಿ. ಇದು ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಆ್ಯನ್ಯುವಲ್ ಎಕ್ಸಾಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ವ್ಯಾಘ್ರಗೀತೆ ಅನ್ನುವಂತಹ ಗದ್ಯ ಭಾಗವನ್ನು ಬರೆದವರು ಯಾರಪ್ಪ ಅಂತಂದರೆ ಎ.ಎನ್. ಮೂರ್ತಿರಾವ್ರವರು. ಈ ಎ.ಎನ್. ಮೂರ್ತಿರಾವ್ರವರ ಒಂದು ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಎ.ಎನ್. ಮೂರ್ತಿರಾವ್ರವರ ಕಾಲ ಎಷ್ಟು ಗೊತ್ತಾ? 1900ನೇ ಇಸ್ವಿ. ಇವರ ಸ್ಥಳ ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳಿನವರು. ಇವರ ಪೂರ್ಣ ಹೆಸರು ಅಕ್ಕಿ ಹೆಬ್ಬಾಳು ನರಸಿಂಹಮೂರ್ತಿರಾವ್ ಅಂತ ಹೇಳ್ತೀವಿ. ಇವರ ಕೃತಿಗಳು ಯಾವ್ಯಾವುದಪ್ಪ ಅಂತಂದರೆ ಹಗಲುಗನಸುಗಳು, ಅಲೆಯುವ ಮನ, ಅಪರ ವಯಸ್ಕನ ಅಮೇರಿಕಾ ಯಾತ್ರೆ, ಮಿನುಗು ಮೆಂಚು, ಪೂರ್ವ ಸೂರಿಗಳೊಡನೆ ಚಂಡಮಾರುತ ಇವರ ಪ್ರಮುಖ ಕೃತಿಗಳು. ಇಷ್ಟೆಲ್ಲ ಸಾಧನೆಯನ್ನು ಮಾಡಿದಂತಹ ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿದೆ. ಯಾವ್ಯಾವುದಪ್ಪ ಅಂತಂದರೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಹಾಗೆ ಮೈಸೂರು ವಿಶ್ವವಿದ್ಯಾನಿಲಯ ಇವರಿಗೆ ಗೌರವ ಡಿಲಿಟ್ ಪದವಿಯನ್ನು ಕೂಡ ಕೊಟ್ಟು ಗೌರವಿಸಿದೆ. ಬನ್ನಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈಗ ವ್ಯಾಘ್ರಗೀತೆ ಗದ್ಯ ಭಾಗದ ಸಾರಾಂಶವನ್ನು ನೋಡೋಣ. ಲೇಖಕರಾದ ಎ.ಎನ್. ಮೂರ್ತಿರಾವ್ರವರು, ಏ ಬೆಕ್ಕೆ, ನೀನು ನೋಡೋದಕ್ಕೆ ಹುಲಿ ಥರ ಇರ್ಬೋದು, ಆದರೆ ಹುಲಿ ಜಾತಿಗೆ ಸೇರ್ತೀನಿ ಅಂತ ಗರ್ವ ಪಡಬೇಡ, ಅಹಂಕಾರ ಬರಬೇಡ ಅಂತಂದರೆ ಎಲೆ ಬೆಕ್ಕೆ, ರೂಪಿನಿಂದಲೇ ಹುಲಿಯ ಜಾತಿಗೆ ಸೇರ್ದೇನೆಂದು ಗರ್ವಿಸಬೇಡ ಅಂತ ಬರೆದಂತಹ ಕವಿಯ ವಿಷಯದಲ್ಲಿ ಲೇಖಕರಿಗೆ ತುಂಬ ಗೌರವ ಉಂಟು ಅಂತ ಹೇಳ್ತಾರೆ. ಆತ ಮತ್ತೊಂದು ವಿಚಾರ ಹೇಳ್ತಾರೆ, ಏನಪ್ಪ ಅಂತಂದರೆ ಹುಲಿ ಏನೋ ಪ್ರಾಣಿಗಳನ್ನು ಕೊಂದು ತಿನ್ನೋದೇನೋ ಉಂಟು, ಆದರೆ ನಿಷ್ಪಕ್ಷಪಾತವಾದ ದೃಷ್ಟಿಯಿಂದ ನೋಡಿದ್ರೆ ಅದರಲ್ಲಿ ತಪ್ಪೇನಿದೆ? ಸಾಮಾನ್ಯವಾಗಿ ಶಾಕಾಹಾರವನ್ನು ತಿಂದು ಬದುಕಬೇಕಾದಂತಹ ಮಾನವನೇ ಮಾಂಸಾಹಾರವನ್ನು ತಿಂತಾ ಇದ್ದಾನೆ. ಹುಲಿ ಮಾಂಸಾಹಾರವನ್ನು ತಿನ್ನೋದು ಏನೋ ದೊಡ್ಡ ಅಪರಾಧನ ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಶಾಕಾಹಾರ ಅಂತಂದರೆ ಸಸ್ಯ ಆಹಾರಿ ಅಂತ ಹೇಳ್ತೀವಿ. ಅದೇ ಹುಲಿ ಆಹಾರಕ್ಕಾಗಿ ಕೊಲ್ಲೋದೇನೂ ತಪ್ಪಿಲ್ಲ. ಹಾಗೆ ಕೊಲ್ಲುವಾಗ ಯಾವುದಾದ್ರೂ ಒಂದು ಧರ್ಮವನ್ನು ಅನುಸರಿಸಿ ಕೊಲ್ಲುತ್ತದೆಯೇ ಅಥವಾ ಧರ್ಮಾಧರ್ಮಗಳ ಲೆಕ್ಕವನ್ನೇ ಇಡದೆ ಸ್ವಚ್ಛಂದದಿಂದ ವರ್ತಿಸುತ್ತದಾ ಎಂಬುದೇ ಮುಖ್ಯ ಪ್ರಶ್ನೆ ಅಂತ ಲೇಖಕರು ಹೇಳ್ತಾರೆ. ಹುಲಿಗೆ ಧರ್ಮವೇನು ಬಂತು ಅಲ್ವಾ? ಇತರೆ ಬೇರೆ ದೇಶಗಳಲ್ಲಿ ಇರುವಂತಹ ಹುಲಿಗಳ ವಿಷಯ ಹೇಗೋ ಲೇಖಕರಿಗೆ ಮಾತ್ರ ತಿಳಿಯಲ್ಲ. ಯಾಕಪ್ಪ ಅಂತಂದರೆ ನಮ್ಮ ದೇಶದಲ್ಲಿ ಇರೋದ್ರಿಂದ ನಮ್ಮ ದೇಶದ ಹುಲಿಗಳ ಬಗ್ಗೆನೇ ಮಾತ್ರ ಅವ್ರಿಗೆ ಗೊತ್ತಿರುತ್ತೆ. ನಾಡಿನಲ್ಲಿ ಶ್ರೀರಾಮನಂತಹ ದೊರೆಗಳು ಆಳಿದ್ರು, ಭಗವದ್ಗೀತೆಯ ಗ್ರಂಥ ಉದ್ಭವಿಸ್ತು, ಆ ಭರತ ಭೂಮಿಯಲ್ಲಿ ಹುಲಿಗಳಾದರೂ ಅಧರ್ಮಕ್ಕೆ ಎಡೆಗೊಡುವುದುಂಟೆ? ಇತ್ತೀಚೆಗೆ ಲೇಖಕರ ಬಂಧುವಾದಂತಹ ಕೃಷ್ಣಮೂರ್ತಿ ಅವರ ವಂಶದವರೊಬ್ಬರ ಅನುಭವದ ಕಥೆಯನ್ನು ಹೇಳ್ತಾರೆ. ಅದನ್ನು ಕೇಳಿದ ಮೇಲೆ ಲೇಖಕರಾದ ಎ.ಎನ್. ಮೂರ್ತಿರಾವ್ರವರಿಗೆ ಹುಲಿಯ ಬಗ್ಗೆ, ಧರ್ಮಶ್ರದ್ಧೆಯ ಬಗ್ಗೆ ಅರಿವು ಉಂಟಾಗುತ್ತೆ. ಹಾಗಾದರೆ ಲೇಖಕರಿಗೆ ಕೃಷ್ಣಮೂರ್ತಿ ಹೇಳಿದಂತಹ ಕತೆ ಏನಿರಬಹುದು? ಬನ್ನಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ತುಂಬ ಅದ್ಭುತವಾಗಿದೆ ಈ ಕತೆ, ತಿಳಿದುಕೊಳ್ಳೋಣ. ಹಾಗೆ ವಿಡಿಯೋನೆಲ್ಲ ನೋಡಿದ ನಂತರ ನೀವು ಈ ವಿಡಿಯೋನ ನಿಮ್ಮ ಎಲ್ಲ 10th standard ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಹಾಗೆ ಅವ್ರಿಗೂ ಕೂಡ ಇದು ಅನುಕೂಲ ಆಗಲಿ. ಲೈಕ್ ಮಾಡೋದನ್ನು ಮರಿಬೇಡಿ. ನಿಮಗೆ ಹೆಚ್ಚಿನ ಪಾಠಗಳು ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಓಕೆ, ಈಗ ಕೃಷ್ಣಮೂರ್ತಿಯವರು ಎ.ಎನ್. ಮೂರ್ತಿರಾವ್ರವರಿಗೆ ಯಾವ ರೀತಿಯಾದಂತಹ ಒಂದು ಹುಲಿಯ ಧರ್ಮಶ್ರದ್ಧೆಯ ಕಥೆಯನ್ನು ಹೇಳ್ತಾರೆ ನೋಡೋಣ. ಕೃಷ್ಣಮೂರ್ತಿಯ ಅಜ್ಜಂದಿರು ತುಮಕೂರು ಜಿಲ್ಲೆಯ ಒಂದು ಹಳ್ಳಿಯವರು. ಅವರ ಹಿರಿಯರು ಸಣ್ಣದೊಂದು ಸಂಸ್ಥಾನದಲ್ಲಿ ಮಂತ್ರಿಯಾಗಿರ್ತಾರೆ. ತಮ್ಮ ರಾಜಭಕ್ತಿಗಾಗಿ ಹೆಸರನ್ನು, ಅಪಾರವಾದಂತಹ ಹೆಸರನ್ನು ಗಳಿಸ್ಕೊಂಡಿರ್ತಾರೆ. ನಮ್ಮ ಕಥಾನಾಯಕರ ಕಾಲಕ್ಕೆ ಮಂತ್ರಿತ್ವ ಹೋಗಿ ಕೇವಲ ಶಾನುಭೋಗಿಕೆ ಮಾತ್ರ ಉಳಿದಿರುತ್ತೆ. ಆದರೂ ಶಾನುಭೋಗರು ತಮ್ಮ ವಂಶದ ಕೀರ್ತಿಗೆ ಕುಂದು ತರದಂತೆ ಕಿರ್ದಿ ಪುಸ್ತಕವನ್ನು ನಿಷ್ಠೆಯಿಂದ ಕಾಪಾಡಿಕೊಂಡು ಮಸಿಯ ಕಾಣಿಕೆಗಾಗಿ ರೈತರನ್ನು ಪೀಡಿಸದೆ ದೇವರು ಕೊಟ್ಟಷ್ಟರಲ್ಲಿ ತೃಪ್ತಿಯನ್ನು ಪಡ್ಕೊಂಡು ಜೀವನವನ್ನು ನಡೆಸ್ತಾ ಇರ್ತಾರೆ. ಅವರ ಭಾಗ್ಯಕ್ಕೆ ಕಿರ್ದಿ ಪುಸ್ತಕ ಕೇವಲ ಜೀವನದ ಆಧಾರವಲ್ಲ, ಅವರ ಒಂದು ರಾಜಕೀಯ ರಾಜಭಕ್ತಿಯ ಲಾಂಛನ ಆಗಿರುತ್ತೆ. ಯಾವುದು? ಕಿರ್ದಿ ಪುಸ್ತಕ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಕಿರ್ದಿ ಪುಸ್ತಕ ಅಂತಂದರೆ ಕಂದಾಯ ವಿವರಗಳನ್ನು ಒಳಗೊಂಡಂತಹ ಪುಸ್ತಕ. ಏನು ಟ್ಯಾಕ್ಸ್ ಅಂತ ಹೇಳ್ತೀವಲ್ವಾ, ಆ ಟ್ಯಾಕ್ಸನ್ನು, ಆ ಒಂದು ಸಂಪೂರ್ಣ ವಿವರಗಳನ್ನು ಒಳಗೊಂಡಂತಹ ಪುಸ್ತಕ ಕಿರ್ದಿ ಪುಸ್ತಕ ಅಂತ ಹೇಳ್ತೀವಿ.
ಒಂದು ಬಾರಿ ಅವರು ಇರಸಾಲಿಗಾಗಿ ಚಿಕ್ಕನಾಯಕನ ಹಳ್ಳಿಗೆ ಹೋಗಿದ್ದರು. ಅವರು ಅಂದರೆ ಯಾರು? ಶಾನುಭೋಗರು ಇರಸಾಲಿಗಾಗಿ ಎಲ್ಲಿಗೆ ಹೋಗಿರ್ತಾರೆ ಗೊತ್ತಾ? ಚಿಕ್ಕನಾಯಕನ ಹಳ್ಳಿಗೆ ಹೋಗಿರ್ತಾರೆ. ಇರಸಾಲು ಅನ್ನುವಂತಹ ಪದದ ಅರ್ಥ ರೈತರಿಂದ ಸಂಗ್ರಹಿಸಿದಂತಹ ಕಂದಾಯದ ಮೊತ್ತವನ್ನು ಖಜಾನೆಗೆ ಸಲ್ಲಿಸುವುದು ಎಂಬ ಅರ್ಥವನ್ನು ಕೊಡುತ್ತೆ. ಸರಿ, ಖಜಾನೆಗೆ ಹಣವನ್ನು ಕಟ್ಟಿ ಸ್ನೇಹಿತರನ್ನು ನೋಡಿಕೊಂಡು ಅಲ್ಲಿಂದ ವಾಪಸ್ಸು ಹೊರಡುವ ವೇಳೆಗೆ ಸಂಜೆ 6 ಗಂಟೆಯಾಗಿರುತ್ತೆ. ಶಾನುಭೋಗರು ತಮ್ಮ ಹಳ್ಳಿಯನ್ನು ತಲುಪಬೇಕಾದ್ರೆ ಒಂದು ಕಣಿವೆಯನ್ನು ದಾಟಿ ಹೋಗಬೇಕಾಗುತ್ತೆ. ಆ ಕಣಿವೆ ಯಾವುದು ಗೊತ್ತಾ? ಮದಲಿಂಗನ ಕಣಿವೆ. ಆ ಮದಲಿಂಗನ ಕಣಿವೆಯನ್ನ ದಾಟ್ಕೊಂಡು ಶಾನುಭೋಗರು ತಮ್ಮ ಹಳ್ಳಿಗೆ ಹೋಗಬೇಕಾಗುತ್ತೆ. ಸಮಯ ಬೇರೆ 6 ಗಂಟೆ ಆಗೋಗಿದೆ. ಯಾವ ದಾರಿನಲ್ಲಿ ಹೋಗ್ಬೇಕು ಗೊತ್ತಾ ಇವರು? ಕಾಡು ದಾರಿ. ಆದರೂ ಕೂಡ ಅವತ್ತೊಂದು ದಿನ ಬೆಳದಿಂಗಳ ದಿನ. ಸ್ವಲ್ಪ ದೊಡ್ಡ ದೊಡ್ಡ ಹೆಜ್ಜೆಯನ್ನು ಹಾಕಿದ್ರೆ ಊಟದ ಹೊತ್ತಿಗೆ ಊರನ್ನು ಸೇರ್ಕೊಳ್ಬೋದು ಅಂತ ಅಂದ್ಕೊಂಡು ಬೇಗ ಬೇಗ ನಡೀತಾರೆ. ಆದರೂ ಕೂಡ ಕಣಿವೆಗೆ ಬರುವ ವೇಳೆಗೆ ಆಗಲೇ ರಾತ್ರಿ ಆಗ್ಬಿಟ್ಟಿದೆ. ಶಾನುಭೋಗರಿಗೆ ಹೊಟ್ಟೆ ಬೇರೆ ತುಂಬ ಹಸಿತಾ ಇದೆ, ಜೊತೆಗೆ ಭಯ ಬೇರೆ. ಆ ಕಾಡಿನ ಮಧ್ಯದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಬೇಗ ಬೇಗ ನಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಇನ್ನಷ್ಟು ಫಾಸ್ಟಾಗಿ ವೇಗವಾಗಿ ನಡೆಯೋದಕ್ಕೆ ಪ್ರಾರಂಭಿಸ್ತಾರೆ. ರಸ್ತೆಗೆ ಸ್ವಲ್ಪ ದೂರದಲ್ಲಿ ಇದ್ದಂತಹ ಗುಹೆಯಲ್ಲಿ ಒಂದು ಹುಲಿ ಮಲಗಿಕೊಂಡಿದೆ. ದಿನವೆಲ್ಲ ನಿದ್ದೆ ಮಾಡಿ ಆಗ ತಾನೇ ಆಕಳಿಸ್ತಾ ಎದ್ದ ಹುಲಿ ತನ್ನ ಹೊಟ್ಟೆ ತುಂಬಿಸ್ಕೊಳ್ಳೋದಿಕ್ಕೆ ಹೋಗುತ್ತೆ. ಅಯ್ಯೋ, ಹೊಟ್ಟೆ ಹಸಿತಾ ಇದೆಯಲ್ಲ ಅಂತ ಅಂದ್ಕೊಂಡು ಹುಲಿಗನ್ಸ್ಬಿಟ್ಟು ಆ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವ ಸಲುವಾಗಿ ಆಹಾರವನ್ನು ಹುಡುಕಿಕೊಂಡು ಹೊರಟುತ್ತೆ ಹುಲಿ. ವಿಧಿ ಆಹಾರಕ್ಕೆ ಏನನ್ನು ಒದಗಿಸುತ್ತೋ ಅಂತ ಯೋಚನೆಯನ್ನು ಮಾಡ್ತಾ ಒಂದೆರಡು ಸಾರಿ ಮೈಯನ್ನು ಒದ್ರುಕೊಳ್ಳುತ್ತೆ. ಒದ್ರುಕೊಂಡು ಬಂಡೆಗಳ ಮರೆಯಲ್ಲೇ ನಡೆಯುತ್ತಿದ್ದಾಗ ಇದ್ದಕ್ಕಿದ್ದ ಹಾಗೆಯೇ ಮಧುರವಾದ ಗಂಧವೊಂದು ಅದರ ಘ್ರಾಣೇಂದ್ರಿಯವನ್ನು ಆಕ್ರಮಿಸಿತು. ಹುಲಿ ಬಂಡೆಗಳ ಮರೆಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ತುಂಬ ಸವಿಯಾದಂತಹ ಸುವಾಸನೆ ಭರಿತವಾದಂತಹ ಒಂದು ವಾಸನೆ ಮೂಗಿಗೆ ಬಡಿಯುತ್ತೆ. ಘ್ರಾಣೇಂದ್ರಿಯ ಅಂತಂದರೆ ಮೂಗು. ಆ ಹುಲಿಯ ಮೂಗಿಗೆ ಬಡಿಯುತ್ತೆ, ಗೊತ್ತಾಗುತ್ತೆ ಆ ಸುವಾಸನೆಯ.
ಕಟ್ಟಾಯಿತು. ಒಳ್ಳೆ ವೇಸ್ಟ್, 15 20 ನಿಮಿಷ ವೇಸ್ಟ್ ಮಾಡಾಕ್ತಯ್ಯಪ್ಪ ನನಗೆ.
ಮತ್ತೆ ಶಾನುಭೋಗರ ದೇಹದಿಂದ ಸುವಾಸನೆ ಬೇರೆ ಬರ್ತಾ ಇದೆ. ಆ ಸುವಾಸನೆಯ ಜಾಡನ್ನು ಹಿಡ್ಕೊಂಡು ನಿಶ್ಶಬ್ದವಾಗಿ ನಡೆಯುತ್ತಾ ರಸ್ತೆಯ ಬಳಿಗೆ ಬಂದು ಶಾನುಭೋಗರನ್ನ ಕಂಡಿತು. ಅವರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಹುಲಿಗೆ ಏನನ್ನು ನೋಡಿ ಪರಮಾನಂದವಾಯ್ತಪ್ಪ ಅಂತಂದರೆ, ಶಾನುಭೋಗರ ದುಂಡು ದುಂಡಾದಂತಹ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಗೋಗುತ್ತೆ. ಹುಲಿಯ ಆನಂದಕ್ಕೆ ಕೊರತೆನೇ ಒಂದಿತ್ತು. ಏನಪ್ಪ ಅಂತಂದರೆ, ಆ ಶಾನುಭೋಗರು ಹುಲಿಗೆ ಅಭಿಮುಖವಾಗಿರದೆ ಅದರ ಕಡೆಗೆ ಬೆನ್ನು ತಿರುಗಿಸಿ ನಡೀತಾ ಇದ್ರು. ಆ ಹುಲಿಯ ಮುಖದ ಹತ್ರ ಬಂದ್ಬಿಟ್ಟು ಬೆನ್ನು ತಿರುಗಿಸ್ಕೊಂಡ್ಬಿಡೋದು, ನಡ್ಕೊಂಡು ಹೋಗೋದು. ಯಾರನ್ನೇ ಆಗಲಿ ಭರತ ಖಂಡದ ಹುಲಿಗಳು ಹಿಂದಿನಿಂದ ಹಾರಿ ಕೊಲ್ಲುವುದಿಲ್ಲ. ಶತ್ರುವನ್ನಾದರೂ ಸರಿಯೇ, ಆತ ಬೆನ್ನು ತಿರುಗಿಸಿರುವಾಗ ಕೊಲ್ಲುವುದು ಧರ್ಮವಲ್ಲವಷ್ಟೇ ಅಂತ ಲೇಖಕರು ಹೇಳ್ತಾರೆ. ಸರಿ, ಹುಲಿ ಹೇಗಾದರೂ ಮಾಡಿ ಶಾನುಭೋಗರನ್ನ ನನ್ನ ಮುಂದೆ ಬರಬೇಕು, ಅಭಿಮುಖವಾಗಿ ನಿಲ್ಲಿಸ್ಕೊಳ್ಬೇಕು ಅಂತ ಪ್ರಯತ್ನವನ್ನು ಪಡ್ತಾ ಇದೆ. ಆದರೆ ಶಾನುಭೋಗರನ್ನು ಹಾದು ಮುಂದೆ ಹೋಗೋದಂತೂ ಕಷ್ಟ. ಶಾನುಭೋಗರನ್ನು ದಾಟ್ಕೊಂಡು ಮುಂದೆ ಹೋಗೋದಂತೂ ಕಷ್ಟ ಆಗ್ತಾ ಇದೆ. ನಿಶ್ಶಬ್ದವಾಗಿ ಶಾನುಭೋಗರ ಹಿಂದೆಯೇ ನಡ್ಕೊಂಡು ನಡ್ಕೊಂಡು ಹುಲಿ ಹೋಗ್ತಾ ಇದೆ. ನಂತರ ಶಾನುಭೋಗರ ಮುಂಭಾಗಕ್ಕೆ ನೆಗೆದು ನಿಂತ್ಕೊಳ್ಳುತ್ತೆ. ಶಾನುಭೋಗರು ಕೂಡಲೇ ತಿರುಗಿ ಮುಖವನ್ನು ತೋರಿಸ್ದೆ ಬೆನ್ನನ್ನು ಹುಲಿಗೆ ತೋರಿಸ್ಬಿಡ್ತಾರೆ. ಇನ್ನೇನು ಬಡಬಂಧುವಾದ ಬೆಕ್ಕಿನಂತೆ ದೇಹವನ್ನು ಒದಗಿಸಿಕೊಂಡು ಹುಲಿ ಮೆಲ್ಲ ಮೆಲ್ಲನೆ ಶಾನುಭೋಗರ ಹತ್ತಿರ ಮತ್ತೆ ಮತ್ತೆ ಸರಿತಾ ಹೋಗುತ್ತೆ, ನಡ್ಕೊಂಡು ಹೋಗ್ತಾ ಇರುತ್ತೆ. ಶಾನುಭೋಗರಿಗೆ ಇದ್ದಕ್ಕಿದ್ದ ಹಾಗೆ ಮನಸ್ಸಿನಲ್ಲಿ ಭಯ ಹುಟ್ಟುತ್ತಾ ಇದೆ. ಪಂಚೇಂದ್ರಿಯಗಳಿಗೆ ಗೋಚರವಾಗದಿರುವಂತಹ ಅಪಾಯವನ್ನು ಸೂಚಿಸುವ ಆರನೆಯ ಇಂದ್ರಿಯ ಒಂದಿದೆ ಎಂದು ಬಲ್ಲವರು ಹೇಳ್ತಾರೆ. ಶಾನುಭೋಗರಲ್ಲಿ ಆ ಇಂದ್ರಿಯ ಜಾಗೃತವಾಗಿ ಹುಲಿ ಬಂದದ್ದು ಅವರಿಗೆ ಗೊತ್ತಾಗೋಗುತ್ತೆ. ಹುಲಿಯೇ ಆದರೂ ಅದು ಹಿಂದಿನಿಂದ ಮೇಲೆ ಬೀಳುವುದಿಲ್ಲವೆಂದು ಶಾನುಭೋಗರಿಗೂ ಕೂಡ ಗೊತ್ತಿರುತ್ತೆ. ಹುಲಿಗೆ ಹೊಳೆದ ಯೋಚನೆ ಅವರಿಗೂ ಕೂಡ ಹೊಳೆಯುತ್ತೆ. ಹುಲಿ ಹತ್ತಿರ ಬಂದು ನೆಗೆಯುತ್ತೆ. ಅದು ತಮ್ಮ ತಲೆಯ ಮೇಲೆ ಬರುವ ವೇಳೆಗೆ ಸರಿಯಾಗಿ ಶಾನುಭೋಗರು ಸ್ವಲ್ಪ ಬಾಗ್ತಾರೆ. ಹುಲಿ ನೆಲಕ್ಕೆ ಇಳಿದು ತಮ್ಮ ಕಡೆ ತಿರುಗೋದ್ರೊಳಗೆ ಹಿಂದಿರುಗಿ ಬಂದ ದಾರಿಯಲ್ಲೇ ಪುನಃ ನಡೆಯೋದು. ಹುಲಿ ಕತ್ತೆತ್ತಿ ನೋಡಿದರೆ ಶಾನುಭೋಗರ ಮತ್ತೆ ತನ್ನ ಕಡೆಗೆ ಬೆನ್ನನ್ನು ತಿರುಗಿಸಿದ್ದಾರೆ. ಹೀಗೆ ಹುಲಿ ಮತ್ತು ಶಾನುಭೋಗರ ಇಬ್ಬರು ನಡುವೆ ಪೈಪೋಟಿ ನಡೆದಂತನೇ ಇದೆ. ಹುಲಿಯ ಮುಖ ಪೆಚ್ಚಾಗುತ್ತೆ, ಸ್ವಲ್ಪ ಬೇಸರ ಆಗುತ್ತೆ ಹುಲಿಗೆ. ಶಾನುಭೋಗರ ವಿಷಯದಲ್ಲಿ ಮೆಚ್ಚುಗೆಯೂ ಆಗುತ್ತೆ. ಅರರರೆ, ತನಗೆ ಎದುರಾಳಿಯೇ ಸಿಕ್ಕಿದನೆಂಬ ಮೆಚ್ಚುಗೆ ಬೇರೆ ಹುಲಿಗೆ ಆಗ್ತಾ ಇದೆ. ತಿಂದರೆ ಇಂಥವನನ್ನೇ ತಿನ್ನಬೇಕು ಅಂತ ಅಂದ್ಕೊಂಡು ಮತ್ತೊಂದು ಬಾರಿ ಶಾನುಭೋಗರ ಹತ್ರ ನೆಗೆಯುತ್ತೆ. ಈ ಸಲವೂ ಹುಲಿಗೆ ಕಂಡದ್ದು ಶಾನುಭೋಗರ ಬೆನ್ನೇ ಹೊರತು ಮುಖ ಕಾಣಿಸ್ಲೇ ಇಲ್ಲ. ಹುಲಿಗೆ ಬೇರೆ ಒಂದು ಕಡೆ ಹಸಿವಾಗ್ತಾ ಇದೆ, ಮತ್ತೊಂದು ಕಡೆ ತನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಾ ಇದೆಯಲ್ಲ ಅಂತ ಯೋಚನೆ ಬೇರೆ ಬರ್ತಾ ಇದೆ.
ನಾಳೆ ಏನಾದರೂ ಕೂಡ ಬೇರೆ ಹುಲಿಗಳಿಗೆ ಬೇರೆ ಹುಲಿಗಳ ಎದುರುಗಡೆ ನನ್ನ ಗೌರವಕ್ಕೆ ಏನಾದರೂ ಧಕ್ಕೆ ಬಂದುಬಿಟ್ರೆ ಏನು ಮಾಡೋದು? ಇರಲಿ ಅಂತ ಅಂದ್ಕೊಂಡು ಮೇಲೆ ಬಿದ್ದೇ ಬಿಡಬೇಕು ಅಂತ ಅಂದ್ಕೊಂಡು ಯೋಚನೆಯನ್ನು ಮಾಡಿ ಮನಸ್ಸಿನಲ್ಲೇ ಒಂದು ಉಪಾಯವನ್ನು ಮಾಡುತ್ತೆ. ಹಾಗೆ ಕ್ಷಣಕಾಲ ಗೊಂದಲನೂ ಕೂಡ ಆಗುತ್ತೆ. ಈ ಗೊಂದಲ ಕ್ಷಣಕಾಲಕ್ಕಿಂತಲೂ ಹೆಚ್ಚಾಗಿ ನಿಲ್ಲಲಿಲ್ಲ. ಅದು ಸದ್ವಂಶದಲ್ಲಿ ಜನಿಸಿದ ಹುಲಿ. ಸದ್ವಂಶ ಅಂತಂದರೆ ಒಳ್ಳೆಯ ವಂಶದಲ್ಲಿ ಜನಿಸಿದ ಹುಲಿ. ಖಂಡವಿದೆಕೋ ಮಾಂಸವಿದೆಕೋ ಗುಂಡಿಗೆಯ ಬಿಸಿ ರಕ್ತವಿದೆಕೋ ಎಂದು ಆ ಹಸು ಆಹ್ವಾನ ಕೊಟ್ಟಾಗ ತನ್ನ ಅಜ್ಜ ಬಾಯಿ ಚಪ್ಪರಿಸಿಕೊಂಡು ಹಸುವನ್ನು ತಿನ್ನಬಹುದಾಗಿತ್ತು. ಆದರೆ ಆ ಹುಲಿರಾಯ ಸತ್ಯವ್ರತೆಯಾದ ಪುಣ್ಯಕೋಟಿಯನ್ನು ತಿನ್ನಲು ಒಪ್ಕೊಳ್ದೇನೆ ಪ್ರಾಣ ಬಿಟ್ಟಿತ್ತಲ್ಲ. ಆ ಪವಿತ್ರ ಕತೆ ಸುವರ್ಣಾಕ್ಷರದಲ್ಲಿ ಲಿಖಿತವಾಗಿ ಇಂದಿಗೂ ಕೂಡ ಹುಲಿಗಳು ಹಸುಗಳಿಗೂ ಆದರ್ಶವಾಗಿಲ್ಲವೇ? ಅಂಥ ಹುಲಿಯ ಮೊಮ್ಮಗನಾಗಿ ಹುಟ್ಟಿ ತಾನು ಅಧರ್ಮಕ್ಕೆ ಕೈ ಹಾಕುವುದೇ? ಹುಲಿಗೆ ಭಗವದ್ಗೀತೆ ಬೇರೆ ನೆನಪಿಗೆ ಬಂದ್ಬಿಡುತ್ತೆ. ಸ್ವಧರ್ಮೇ ನಿಧನಂ ಶ್ರೇಯಃ ಬೈಬಲ್ ನೆನಪಿಗೆ ಬಂತು. ಸೈತಾನ ಹಿಂದಿರುಗು ಅಂತ ತನಗೆ ತಾನೇ ಅಂದ್ಕೊಳ್ತಾ ಇದೆ. ಸರಿ, ಎಲ್ಲ ಯೋಚನೆಗಳನ್ನು ಆಚೆ ಹಾಕಿ ಶಾನುಭೋಗರ ಮುಂಭಾಗಕ್ಕೆ ಹೋಗಿ ಮತ್ತೆ ನೆಗೆಯುತ್ತೆ. ಮತ್ತೆ ಕತ್ತೆತ್ತಿದ್ರೆ ಶಾನುಭೋಗರು ಮತ್ತೆ ತಿರುಗಿದ್ದಾರೆ. ಹುಲಿಗೆ ಅವರ ಬೆನ್ನು ಹೊರತು ಮತ್ತೇನೂ ಕಾಣಿಸ್ತಾನೇ ಇಲ್ಲ. ಈ ಸ್ಪರ್ಧೆ 5-6 ಸಾರಿ ನಡೆಯೋದ್ರೊಳಗೆ ಇಬ್ಬರ ವೇಗವು ಸಲಸಲಕ್ಕೂ ಹೆಚ್ಚುತ್ತಾ ಇರುತ್ತೆ. ಈ ಕಡೆ ಹುಲಿ ವೇಗವಾಗಿ ಹೋಗ್ತಾ ಇರುತ್ತೆ, ಈ ಕಡೆ ಶಾನುಭೋಗರು ಕೂಡ ವೇಗವಾಗಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಈಗ ಶಾನುಭೋಗರಿಗೆ ನಡೆಯೋದಕ್ಕೆ ಸಾಧ್ಯ ಆಗಲೇ ಇಲ್ಲ. ಎಷ್ಟು ಅಂತ ನಡೀತಾರೆ ಪಾಪ ಶಾನುಭೋಗರು. ನಿಂತ ಕಡೆಯಲ್ಲೇ ಹುಲಿಯ ವೇಗಕ್ಕೆ ಸರಿಯಾಗಿ ಚಾಚೂ ತಪ್ಪದಂತೆ ತಮ್ಮ ವೇಗವನ್ನು ಹೊಂದಿಸ್ಕೊಂಡು ಕಾಲಾಲ ಚಕ್ರದಂತೆ ತಿರುಗ್ತಾ ಇದ್ರು. ಕುಲಾಲ ಚಕ್ರದಂತೆ ತಿರುಗ್ತಾನೇ ಇರ್ತಾರೆ. ಒಂದು ಕ್ಷಣವಾದರೂ ಹುಲಿಗೆ ಅವರ ಮುಖ ದರ್ಶನ ಆಗಲೇ ಇಲ್ಲ. ಆದರೆ ಈ ದೊಂಬರಾಟವನ್ನು ಎಷ್ಟು ಕಾಲ ನಡೆಸಲು ಸಾಧ್ಯ? ಶಾನುಭೋಗರ ತಲೆ ಸುತ್ತಲ ಆರಂಭಿಸುತ್ತೆ. ಶಾನುಭೋಗರ ತಲೆ ಯಾವಾಗ ಸುತ್ತಲ ಆರಂಭಿಸ್ತೋ ಸರಿ, ಆಗ ಒಂದು ಉಪಾಯವನ್ನು ಮಾಡ್ತಾರೆ. ಆ ವಿಪತ್ತಿನ ಸನ್ನಿವೇಶದಲ್ಲಿ ಶಾನುಭೋಗರಿಗೆ ತಮ್ಮ ಕಿರ್ದಿ ಪುಸ್ತಕದ ಯೋಚನೆ ಬರುತ್ತೆ. ಹುಲಿಯ ಪಂಜ, ಪಂಜ ಅಂತಂದರೆ ಅಂಗಾಲಿನ ಉಗುರು ಅಂತ ಏನು ಹೇಳ್ತೀವಿ, ಪಂಜಾದಿಂದ ಒಂದೇಟು ಬಿದ್ದರೆ ಸಾಕು, ಮುಂದೆ ಯಾವುದೂ ಅರಿವು ಉಳಿಯುವುದಿಲ್ಲ. ನೋವೇನಿದ್ದರೂ ಒಂದೇ ಒಂದು ಕ್ಷಣದ ಮಾತು, ಮಡಿಯಬೇಕಾದರೆ ಮಡಿಯೇ ಮಡಿಯುತ್ತೇನೆ ಅಂತ ಅಂದ್ಕೊಂಡು ನಿಶ್ಚಯವನ್ನು ಮಾಡ್ಕೊಳ್ತಾರೆ. ಆದರೆ ಮಾಡೋದಾದರೂ ಏನನ್ನ, ಅವರ ಆಯುಧ ಕೂಡ ಇರಲಿಲ್ಲ. ಸರಿ, ಕಿರ್ದಿ ಪುಸ್ತಕ ಶಾನುಭೋಗರ ಬ್ರಹ್ಮಾಸ್ತ್ರ, ಅದನ್ನೇ ಉಪಯೋಗಿಸ್ಬಿಡ್ತೀನಿ ಅಂದ್ಕೊಂಡು ಹುಲಿಯ ಹತ್ರ ಹೋಗ್ಬಿಟ್ಟು ಆ ಕಿರ್ದಿ ಪುಸ್ತಕವನ್ನು ಅದರ ಮೇಲೆ ಎಸಿತಾರೆ. ಅದು ಹುಲಿಯ ಮೇಲೇನು ಫಲಿಸಿತು? ಅದನ್ನು ಪ್ರಯೋಗಿಸಿದ್ದರಿಂದ ಹುಲಿ ಸಾಯುವುದಂತಿರಲಿ, ಅದರ ಮೇಲೆ ಯಾವ ಪರಿಣಾಮವೂ ಕೂಡ ಆಗೋದಿಲ್ಲ. ಆದರೂ ಕ್ಷಣಕಾಲ ಹುಲಿ ಅಪ್ರತಿಭವಾದರೆ ಅದರ ಗಮನವನ್ನು ಸ್ವಲ್ಪ ಆ ಕಡೆ ಈ ಕಡೆ ಚಲಿಸಿ ಅಷ್ಟರಲ್ಲಿ ಓಡಿ ಸಮೀಪದ ಮರದ ಮೇಲಕ್ಕೆ ಏರ್ಬಿಡೋಣ ಅನ್ನುವಂಥ ಹುಚ್ಚು ಆಸೆ ಬೇರೆ ಶಾನುಭೋಗರಿಗೆ. ಅಂತೂ ಮನುಷ್ಯ ಪ್ರಯತ್ನದಲ್ಲಿ ಇರೋದನ್ನೆಲ್ಲ ಮಾಡಿಬಿಡಬೇಕು, ಅದರ ಮೇಲೆ ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅಂತ ಮನಸ್ಸಲ್ಲೇ ಶಾನುಭೋಗರು ಅಂದ್ಕೊಳ್ತಾ ಇದ್ರೆ.
ಇತ್ತ ಹುಲಿಗೂ ವಿಪರೀತ ಆಯಾಸ. ಕಿರ್ದಿ ಪುಸ್ತಕ ಅದರ ಮುಖಕ್ಕೆ ಬಂದು ಬಡಿದಾಗ ಹುಲಿಗೆ ಪೆಟ್ಟೇನು ಕೂಡ ಆಗಲೇ ಇಲ್ಲ. ಆಶ್ಚರ್ಯ ಆಗುತ್ತೆ ಹುಲಿಗೆ, ಅರರ ಶಾನುಭೋಗ, ನನ್ನ ಮೇಲೇ ಕಿರ್ದಿ ಪುಸ್ತಕ ಎಸಿತಾ ಇದೆಯಲ್ಲ ಅಂತ ಅಂದ್ಕೊಂಡು. ಬಳಲಿಕೆಯಿಂದ ಜಡವಾಗಿದ್ದ ಮನಸ್ಸಿಗೆ ಪರಿಸ್ಥಿತಿಯ ಸ್ವಲ್ಪ ನಿಮಿಷ ಮಾತ್ರ ಹಿಡಿಯುತ್ತೆ. ಆ ಸ್ವಲ್ಪ ನಿಮಿಷದಲ್ಲಿ ಶಾನುಭೋಗರು, ದೇವ್ರೇ ಮರ ಹತ್ತುವಷ್ಟು ಅವಕಾಶವನ್ನು ಕರುಣಿಸಪ್ಪ ಅಂತ ಒಂದೇ ಉಸಿರಿನಲ್ಲಿ ಮರದ ಕಡೆಗೆ ಧಾವಿಸ್ತಾರೆ, ಮರದ ಕಡೆಗೆ ಓಡ್ತಾರೆ. ಆದರೆ ದೇವರ ರಕ್ಷಣಾ ವ್ಯವಸ್ಥೆಯೇ ಬೇರೆ ಇತ್ತು. ಮರಕ್ಕೆ ಕೆಲವು ಅಡಿ ದೂರದಲ್ಲಿ ನೆಲದಿಂದ ಮೇಲೆದ್ದುಕೊಂಡಿದ್ದಂತಹ ಕಲ್ಲನ್ನು ಎಡವಿ ಶಾನುಭೋಗರು ಬಿದ್ದುಬಿಡ್ತಾರೆ. ಮೊದಲೇ ದಣಿವಾಗಿರುತ್ತೆ. ಯಾವಾಗ ಶಾನುಭೋಗರು ಕೆಳಗಡೆ ಬೀಳ್ತಾರೋ ಶಾನುಭೋಗರಿಗೆ ಪ್ರಜ್ಞೆ ತಪ್ಪೋಗುತ್ತೆ. ಕೆಲವು ನಿಮಿಷಗಳಾದ ಮೇಲೆ ಮೂರ್ಛೆ ಹೋದ ಮೇಲೆ ಮತ್ತೆ ಪ್ರಜ್ಞೆ ಬರುತ್ತೆ. ಆದರೂ ಕೂಡ ಆಗ ಶಾನುಭೋಗರಲ್ಲಿ ಯಾವುದೊಂದು ಇಂದ್ರಿಯವೂ ಚುರುಕಾಗಿ ಕೆಲಸ ಮಾಡ್ತಾ ಇರಲಿಲ್ಲ. ಮನಸ್ಸು ಬೇರೆ ಅಸ್ಪಷ್ಟ ಸ್ಥಿತಿಯಲ್ಲಿದೆ, ಕಣ್ಣು ಬೇರೆ ಮಂಜು ಮಂಜಾಗ್ತಾ ಇದೆ. ಎಷ್ಟು ಹೊತ್ತು ಆ ಸ್ಥಿತಿಯಲ್ಲಿದ್ದರೂ ಅವ್ರಿಗಂತೂ ತಿಳಿತಾ ಇಲ್ಲ. ಎಚ್ಚೆತ್ತಾಗ ಅವರ ಬಳಿಯಲ್ಲಿ 4-5 ಜನ ನಿಂತಿರ್ತಾರೆ. ತಮ್ಮ ಮುಖವೆಲ್ಲ ಒದ್ದೆಯಾಗಿರುತ್ತೆ. ಇನ್ನು ಯಾರೋ ನೀರು ಚಿಮುಕಿಸ್ತಲೇ ಇರ್ತಾರೆ. ಶಾನುಭೋಗರ ಮುಖಕ್ಕೆ ನೀರನ್ನು ಚಿಮುಕಿಸುತ್ತಲೇ ಇರ್ತಾ ಇರ್ತಾರೆ. ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ಏನೇನು ನಡೀತು ಗೊತ್ತಾ? ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದು ಕೂಡ ತುಂಬಾ ಇಂಪಾರ್ಟೆಂಟ್, ನೆನಪಿನಲ್ಲಿ ಇಟ್ಕೊಳ್ಳಿ. ಚಿಕ್ಕನಾಯಕನ ಹಳ್ಳಿಗೆ ತೆಂಗಿನಕಾಯಿನ ತುಂಬಿಕೊಂಡು ಹೋಗಿದ್ದಂತಹ ಕೆಲವು ರೈತರು ತಿಂಗಳ ಬೆಳಕಿನಲ್ಲಿ ಗಾಡಿನ ಹೊಡ್ಕೊಂಡು ತಮ್ಮ ಹಳ್ಳಿಗೆ ಹಿಂತಿರುಗ್ತಾ ಇರ್ತಾರೆ. ಶಾನುಭೋಗರು ಬಿದ್ದ ಸ್ಥಳಕ್ಕೆ ಕಾಲು ಹರಿದಾರಿದೆ ಎನ್ನುವಾಗ ಎತ್ತುಗಳು ಏನು ಮಾಡಿದರೂ ಮುಂದೆ ಹೋಗದೆ ಕಣಿ ಹಾಕಿಕೊಂಡಿರ್ತವೆ. ಅದೇ ವೇಳೆಗೆ ಎದೆ ನಡುಗುವಂತೆ ಹುಲಿಯ ಒಂದು ಗರ್ಜನೆ ಕೇಳಿಸುತ್ತೆ. ಆ ಎತ್ತುಗಳ ಗಂಟೆಯ ಶಬ್ದವನ್ನ ಕೇಳಿದ ಹುಲಿ ಕೆಲವು ನಿಮಿಷ ತಡೆದು ನೋಡುತ್ತೆ. ಆದರೆ ರೈತರ ಮಾತು ಕೇಳಿ ಬಂದ ಮೇಲೆ ನಿರಾಸೆಯಿಂದ ಕೋಪದಿಂದ ಗರ್ಜಿಸಿ ಓಡಿ ಹೋಗುತ್ತೆ, ಪಲಾಯನವನ್ನು ಮಾಡುತ್ತೆ. ಗಾಡಿಯವರು 5 ಜನವಿದ್ದರೂ ಎಷ್ಟೇ ಆಗಲಿ ಹುಲಿ ಅಂತಂದರೆ ಭಯ ಅಲ್ವಾ, ಸ್ವಲ್ಪ ಹೊತ್ತು ಗಾಡಿಯನ್ನು ಬಳಿಯಲ್ಲಿ ಅಲ್ಲೇ ನಿಲ್ಲಿಸ್ಕೊಂಡು ನೋಡ್ತಾ ಇರ್ತಾರೆ. ಮತ್ತೆ ಹುಲಿಯ ಗರ್ಜನೆ ಕೇಳಿಸೋದಿಲ್ಲ. ಅನಂತರ ಅವರು ಆ ಚಿಕ್ಕನಾಯಕನ ಹಳ್ಳಿಯಿಂದ ತುಂಬ್ಕೊಂಡು ಬರ್ತಾ ಇರ್ತಾರಲ್ಲ ಎತ್ತಿನ ಗಾಡಿನಲ್ಲಿ, ಆ ಜನಗಳೆಲ್ಲ ತಮ್ಮಲ್ಲಿದ್ದಂತಹ ಕೋವಿ, ಕೋವಿ ಅಂತಂದರೆ ಬಂದೂಕು ಅಂತ ಹೇಳ್ತೀವಿ, ಆ ಕೋವಿಯಿಂದ ಒಂದೆರಡು ತೋಟಗಳನ್ನು ಹಾರಿಸ್ತಾರೆ. ತೋಟ ಅಂತಂದರೆ ಗುಂಡು ಅಂತ ಅರ್ಥ. ಕೈಲಾದಷ್ಟು ಗಲಭೆಯನ್ನು ಮಾಡುತ್ತಾ ತೆಂಗಿನ ಗರಿಯ ಪಂಜನ್ನು ಹೊತ್ತಿಸ್ಕೊಂಡು ಜಾಗರೂಕತೆಯಿಂದ ಎಚ್ಚರಿಕೆಯಿಂದ ನಡ್ಕೊಂಡು ಹೋಗ್ತಾರೆ. ಮೂರ್ಛೆಯಲ್ಲಿ ಬಿದ್ದಿದ್ದಂತಹ ಶಾನುಭೋಗರನ್ನು ಕಂಡು ಮುಖದ ಮೇಲೆ ನೀರನ್ನು ಎರಚ್ತಾರೆ.
ಮೊದಲೇ ಹೇಳಿದಂತೆ ಶಾನುಭೋಗರು ಗಟ್ಟಿ ಮನಸ್ಸಿನವರು, ಬೇಗ ಚೇತರಿಸಿಕೊಂಡಿದ್ದೇ, ಬೇಗ ಎಲ್ಲನೂ ಕೂಡ ನೆನಪು ಮಾಡ್ಕೊಳ್ತಾ ಚೇತರಿಸ್ಕೊಂಡು ನಡೆದ ಸಂಗತಿಯನ್ನೆಲ್ಲ ನೆನಪಿಗೆ ತಂದುಕೊಳ್ತಾರೆ. ಮೈಕೈ ಸ್ವಲ್ಪ ನಡುಗ್ತಾನೇ ಇರುತ್ತೆ. ಅವರಿಗೆ ಮೈಯಲ್ಲಿ ಗಾಯ ಏನೂ ಕೂಡ ಆಗಿರಲಿಲ್ಲ. ಹುಲಿಯ ಭಯವೇನೋ ಕಳೆದಿತ್ತು. ಹುಲಿಯ ಭಯ ಬೇರೆ ಹೊರಟೋಗಿದೆ. ಕಿರ್ದಿ ಪುಸ್ತಕವನ್ನು ಮತ್ತೆ ಪಡೆದು ಭದ್ರ ಮಾಡಿಕೊಂಡಿದ್ದು ಆಯಿತು. ಆ ಕಿರ್ದಿ ಪುಸ್ತಕ ಹುಲಿ ಮೇಲೆ ಎಸ್ತಿರ್ತಾರಲ್ವ, ಅದನ್ನು ಎತ್ಕೊಂಡು ಮತ್ತೆ ಭದ್ರವನ್ನು ಮಾಡಿಕೊಂಡು ಅವರ ಮನಸ್ಸೆಲ್ಲ ಒಂಥರ ಆಶ್ಚರ್ಯ ಆವರಿಸ್ಕೊಂಡಿದೆ, ವಿಸ್ಮಯ ಆವರಿಸ್ಕೊಂಡಿದೆ. ತಾವು ಉಳಿದದ್ದು ಹೇಗೆ? ಅಲ್ಲ, ನಾನು ಹೇಗೆ ಉಳ್ಕೊಂಡೆ? ನಾನು ನಿಸ್ಸಹಾಯಕನಾಗಿ ಪ್ರಜ್ಞೆ ಇಲ್ಲದೆ ಬಿದ್ಕೊಂಡಿದ್ದೆ. ಬಿದ್ದಿದ್ದಾಗ ಹುಲಿ ನನ್ನನ್ನು ಎಳ್ಕೊಂಡು ಹೋಗ್ಬೇಕಲ್ವಾ, ಯಾಕೆ ಹೋಗಲಿಲ್ಲ? ಸ್ವಲ್ಪ ಹೊತ್ತು ಯೋಚನೆಯನ್ನು ಮಾಡಿ ಗಾಡಿಯವರನ್ನು ಕೇಳ್ತಾರೆ, ನಾನು ಮುಖ ಮೇಲಾಗಿ ಬಿದ್ದಿದ್ನಾ? ನಾನು ಮುಖ ಮೇಲಾಗಿ ಬಿದ್ದಿದ್ದನೆ ಅಂತ ಗಾಡಿಯವರನ್ನು ಕೇಳ್ತಾರೆ. ಗಾಡಿಯವರು ಹೇಳ್ತಾರೆ, ಇಲ್ಲ, ಬಿದ್ದಿದ್ದು ಬೆನ್ನು ಮೇಲಾಗಿ. ಆಗ ಇವರು ಯಾವಾಗ ಹೇಳ್ತಾರೋ ಶಾನುಭೋಗರ ಸಮಸ್ಯೆಗೆ ಉತ್ತರ ದೊರಕುತ್ತೆ. ಕೊನೆಯವರೆಗೂ ಕೂಡ ಆ ಪ್ರಾಣಿ ತನ್ನ ಕುಲಧರ್ಮವನ್ನು ಪಾಲಿಸಿಕೊಂಡೇ ಬಂದಿತ್ತು. ಉದಾರ ಹೃದಯದವರಾದ ಶಾನುಭೋಗರ ಬಾಯಿಂದ ಭಲೆ ಎಂಬ ಮೆಚ್ಚಿಕೆಯ ಮಾತು ಕೂಡ ಹೊರಡುತ್ತೆ ಹುಲಿ ಬಗ್ಗೆ. ಸಂದರ್ಭವನ್ನರಿಯದೆ ಈ ಶಾನುಭೋಗರಿಗೆ ಹುಚ್ಚು ಹಿಡಿಯಿತೋ ಎನ್ನುವಂತೆ ನೋಡುತ್ತಿದ್ದ ಗಾಡಿಯವರಿಗೆ ಅಂದಿನ ಕಥೆಯನ್ನೆಲ್ಲ ಹೇಳ್ತಾರೆ. ಶಾನುಭೋಗರು ಕುಡಿದ ನೀರು ಅಲುಗದ ಹಾಗೆ ಎನ್ನಲಾಗದಿದ್ದರೂ ಜೀವಸಹಿತ ಮನೆಯನ್ನು ಸೇರ್ಕೊಳ್ತಾರೆ. ಸ್ವಲ್ಪವೂ ಆಯಾಸವಾಗದೆ ಶಾನುಭೋಗರು ತಮ್ಮ ಮನೆಯನ್ನು ಸೇರ್ಕೊಳ್ತಾರೆ. ಸೇರಿಕೊಂಡು ಒಳ್ಳೆ ರಸದ ಊಟವನ್ನು ಮಾಡ್ತಾರೆ. ಒಳ್ಳೆ ಅಡುಗೆಯನ್ನು ಮಾಡಿಸ್ಕೊಂಡು ಮನೆಯಲ್ಲಿ ರಸದೂಟವನ್ನು ಮಾಡ್ತಾರೆ. ಆಗ ಅವ್ರು ಯೋಚನೆಯನ್ನು ಮಾಡ್ತಾ ಇರ್ತಾರೆ, ಹುಲಿ ಈಗ ಎಷ್ಟು ಹಸ್ತಿರಬೇಕು? ಅದರ ಮುಖದಲ್ಲಿ ಮುಗುಳು ನಗೆ ಮೂಡುತ್ತೆ. ಅವರ ಮುಖದಲ್ಲಿ, ಆ ಶಾನುಭೋಗರ ಮುಖದಲ್ಲಿ ಮುಗುಳು ನಗೆ ಮೂಡುತ್ತೆ. ಊಟದ ರುಚಿ ಇನ್ನೂ ಕೂಡ ಹೆಚ್ಚಾಗುತ್ತೆ. ಅವರಿಗೆ, ಅಂದರೆ ಶಾನುಭೋಗರಿಗೆ ಅರೆ ನಿಮಿಷದ ಅವಕಾಶವನ್ನು ಒದಗಿಸಿಕೊಟ್ಟ, ಪ್ರಾಣವನ್ನು ಕಾಪಾಡಿದಂತಹ ಆ ಕಿರ್ದಿ ಪುಸ್ತಕ ಎಂದಿನಂತೆ ತನ್ನ ಜೀರ್ಣ ವಸ್ತ್ರದ ಹೊದಿಕೆಯಲ್ಲಿ ತೊಲೆಯಲ್ಲಿ ವಿಶ್ರಾಂತಿಯನ್ನು ಪಡ್ಕೊಳ್ತಾ ಇರುತ್ತೆ. ಶಾನುಭೋಗರ ದೃಷ್ಟಿಯು ಕೂಡ ಅನಂತ ವಾತ್ಸಲ್ಯದಿಂದ, ಕೃತಜ್ಞತೆಯಿಂದ ಆ ಕಡೆಗೆ ಹೊರಳುತ್ತೆ. ಆ ಕಿರ್ದಿ ಪುಸ್ತಕದ ಕಡೆ ಅವರ ಕಣ್ಣು ಹೊರಳುತ್ತೆ. ಆ ಶಾನುಭೋಗರಂತೂ ಈಗ ಇಲ್ಲ, ಆದರೆ ಕಿರ್ದಿ ಪುಸ್ತಕ ಇವತ್ತು ಕೂಡ, ಇಂದಿಗೂ ಕೂಡ ಭದ್ರವಾಗೇ ಇದೆ. ದೇವರ ಮಂದಾಸನದ ಮೇಲೆ ಮಂಡಿಸಿ ಶಾನುಭೋಗರ ಸಂತತಿಯವರಿಂದ ಈಗಲೂ ಕೂಡ ಪೂಜೆಯನ್ನು ಕೈಗೊಳ್ತಾ ಇದೆ. ಅವರೆಲ್ಲರ ಕೃತಜ್ಞತೆಯೂ ಅದಕ್ಕೆ ಸಂದಿದೆ. ಆದರೆ ನಿಜವಾಗಿ ನೋಡಿದ್ರೆ ಶಾನುಭೋಗರು ಉಳಿದಿದ್ದು ಕಿರ್ದಿ ಪುಸ್ತಕದಿಂದಲ್ಲ, ಹುಲಿಯ ಧರ್ಮಶ್ರದ್ಧೆಯಿಂದ. ಆ ಗುಣವನ್ನು ಹಾಡಿ ಹೊಗಳುವ ಭಾಗ್ಯ ಲೇಖಕರ ಪಾಲಿಗೆ ಬಂದಿದೆ ಅಂತ ಹೇಳ್ತಾರೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು ವ್ಯಾಘ್ರಗೀತೆ ಗದ್ಯಭಾಗದ ಸಂಪೂರ್ಣವಾದಂತಹ ಸಾರಾಂಶ.
ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಐಕಾನ್ ಬೆಲ್ನ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ, ಹೆಚ್ಚಿನ ಪಾಠದ ವಿಡಿಯೋಗಳಿಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಎಲ್ಲ 10th standard ಫ್ರೆಂಡ್ಸ್ಗೆ ಈ ಒಂದು ವಿಡಿಯೋವನ್ನು ಕಳಿಸ್ಕೊಡಿ, ಅವ್ರಿಗೂ ಕೂಡ ಅನುಕೂಲ ಆಗಲಿ. ಧನ್ಯವಾದಗಳು.